ವಿಶ್ವ ಮಹಿಳಾ ದಿನಾಚರಣೆ ಮತ್ತು ಗೌರವ ಸನ್ಮಾನ ಸಮಾರಂಭ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ಶ್ರೀನಿವಾಸ ಸಭಾಭವನದಲ್ಲಿ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಇವರ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ನ್ಯಾಯವಾದಿ ಜಮುನಾ ಪಟ್ಟಣ್ ಹಾಗೂ ರತ್ನಾ ಮಲ್ಲನ ಯಾದವಾಡ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನ ತಂದರು. ಈ ಸಮಾರಂಭದಲ್ಲಿ ರಾಮದುರ್ಗ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳಾ ಪೌರ ಕಾರ್ಮಿಕರಿಗೆ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಗೌರವಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಶಿವಲೀಲಾ ಕಂಬಿ, ಸಮಾಜದಲ್ಲಿ ಇನ್ನೂ ಕೂಡ ಲಿಂಗ ಭೇದ ತಾರತಮ್ಯ ಇದೆ, ಇದನ್ನು ಆದಷ್ಟು ಬೇಗ ಹೋಗಲಾಡಿಸುವಲ್ಲಿ ಪುರುಷ ಹಾಗೂ ಮಹಿಳೆಯರು ಮುಂದಾಗಬೇಕು ಎಂದು ಹೇಳಿದರು. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ಮನೆಯಲ್ಲಿ ತ್ಯಾಜ್ಯವನ್ನು ವಿಂಗಡಿಸುವ ಕುರಿತು ಕಿವಿಮಾತು ಹೇಳಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಜಮುನಾ ಪಟ್ಟಣ್ ರವರು ಮಹಿಳಾ ಪೌರಕಾರ್ಮಿಕರ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದರು. ಅವರಿಗೂ ವಿದ್ಯೆ ಇಲ್ಲದಿದ್ದರೂ ಸಹ ಕಾಯಕವೇ ಕೈಲಾಸ ಎಂದು ತಮ್ಮ ಕೆಲಸದಲ್ಲಿ ಎಂದಿನಂತೆ ತೊಡಗಿಕೊಳ್ಳುವವರು ಸಮಾಜಕ್ಕೆ ಉತ್ತಮ ಉದಾಹರಣೆ ಎಂದು ಹೇಳಿದರು. ರೂಪಾ ರಾಠೋಡ್ ಹಾಗೂ ಮಂಜುಳಾ ಮುಳ್ಳೂರ್ ಪ್ರಾರ್ಥನೆ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀಮತಿ ವಿ ಬಿ ಸಂಕನಗೌಡರು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಿದರು. ಶ್ರೀಯುತ ನಾರಾಯಣ್ ಹಳಿಕೇರಿ ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ನಿರ್ವಹಿಸಿದರು ಹಾಗೂ ರೂಪಾ ಗುಂಡಾ ಅವರು ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ತೆರೆ ಎಳೆದರು.
ಅದನ್ನೆಲ್ಲ ನೋಡಿ ಬಹಳ ಬೇಜಾರಾಯ್ತು ಅವಾಗ. ಆದ್ರೆ ಅದನ್ನ ಅವರೆಲ್ಲಾರು ಅವರೆಲ್ಲ ಇರೋದ್ರಿಂದನೇ ನಮ್ ರಾಮದುರ್ಗ ಆಯ್ತು, ನಮ್ ಊರೆಲ್ಲ ಸ್ವಚ್ಛ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಅವ್ರಿಗೂ ಎಲ್ಲ ಮತ್ತೆ ಒಬ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಾ ಪೌರ ಕಾರ್ಮಿಕ ಆಗಿರೋದ್ರಿಂದ ನನ್ಗೆ ಇವತ್ತು ನೀವು ಸನ್ಮಾನ ಮಾಡ್ತಿದ್ದೀರಾ, ನಾನು ಈ ತರ ಇನ್ನೂ ಹೆಚ್ಚು ಇದ್ ಮಾಡೋದಕ್ಕೆ ನನ್ಗೆ ಇದ್ ಮಾ ದೇವ್ರು ಒಳ್ಳೇದ್ ಇದ್ ಮಾಡ್ಲಿ ಅಂತ ಹೇಳಿದ್ರು. ಅವ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಯಾಕಂದ್ರೆ ಅವ್ರ ಕಾಯಕನೇ ಕೈಲಾಸ. ನಾವ್ ಯಾವ ಕೆಲ್ಸ ಮಾಡ್ತಾ ಇದೀವಿ ಅನ್ನೋದು ಮುಖ್ಯ ಅಲ್ಲ, ನಾವ್ ಯಾವ ಕೆಲ್ಸ ಮಾಡ್ತಿದೀವಿ ಅನ್ನೋ ಇಷ್ಟಪಟ್ಟು ಅದನ್ನ ನೀಟಾಗಿ ಮಾಡೋದನ್ನೇ ಅದೇ ಒಂದು ನಮ್ದು ಬಸವಣ್ಣವ್ರ ತತ್ವದಂತೆ ಕಾಯಕನೇ ಕೈಲಾಸ ಅನ್ನೋ ತರ. ಅವ್ರು ಅವ್ರು ತುಂಬಾ ಪಾಪ ಅಷ್ಟ್ ಚೆನ್ನಾಗಿ ಹೇಳಿದ್ ನೋಡಿ ನಾವೇನ್ <clears throat> school ಓದಿದ್ರು ಏನ್ ಬಿಟ್ರು ಎಜುಕೇಟೆಡ್ ಇದ್ರು ಅದೇನ್ ಉಪಯೋಗ ಇಲ್ಲ, ಅವ್ರದ್ದು ಆ ತಲೆಯಲ್ಲಿ ಇದೆಯಲ್ಲ ಅದು ತುಂಬಾ ಇದು ಅಂತ ಆ ತಾಯಿಗೂ ನಾನು ಅಭಿನಂದನೆ ಬಯಸ್ತೀನಿ. ಹಾಗೆ ಇವತ್ತು ನನ್ಗೆ ಇವತ್ತು ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿತ್ತು. ಅದಕ್ಕೋಸ್ಕರ ನಿಮ್ಗೆಲ್ಲ ಆಯೋಜಿಸೋದಕ್ಕೆ ಎಲ್ಲರಿಗೂ ನಿಮ್ಗೂ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಇವತ್ತು ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನ್ಗೆ ಉದ್ಘಾಟಕರನ್ನಾಗಿ ಮಾಡಿ ನನ್ಗೆ ಕಾ ನಿಮ್ ಜೊತೆ ಎರಡು ಮಾತು ಮಾತಾಡೋಕೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಕ್ಕೂ ನಾನು ತುಂಬಾ ಖುಷಿ ಆಗ್ಬಿಟ್ಟು ನಾನು ನಿಮ್ಗೆಲ್ಲ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆ ನಮ್ದ ನನ್ಗೆ ನಿಜವಾಗ್ಲೂ ಅಂದ್ರೆ ಇಲ್ಲಿ ಮಹಿಳೆಯರ ದಿನಾಚರಣೆ ದಿನ ಬಂದ ತಕ್ಷಣ ನಮ್ಮ ಮುನ್ನ ಕಾಣಿಸ್ದಾಗ ಅನ್ಕೊಂತಿದ್ವಿ ನಾವು ಜೀವನದಲ್ಲಿ ಏನಾದ್ರು ಏನಾದ್ರು ಆಗ್ಬಿಟ್ಟು ಅಂದ್ರೆ ಫುಲ್ ಕುಸ್ದೋಗ್ಬಿಡ್ತೀವಿ. ಹಾಗೆ ಇಲ್ಲ ಏನೋ ಪ್ರಪಂಚನ ತಲೆ ಮೇಲೆ ಬಿದ್ಬಿಡ್ತು ಅಂತ ಅನ್ನೋ ತರ ಆಡ್ತೀವಿ. ಆದ್ರೆ ಯಾವ್ದು ಸಪೋರ್ಟ್ ಇಲ್ಲ ಮುನ್ನ. ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನನ್ನ ಫ್ರೆಂಡ್ ಅವಳು ಅಂತಂತ. ಅವಳೆಲ್ಲಾನು ಇಷ್ಟು ಅವಳು ನಿಜವಾಗ್ಲೂ ನಮ್ಗೆಲ್ಲ ರೋಲ್ ಮಾಡ್ಲ್ ತರ, ನಮ್ಗೆ ಎಷ್ಟು ಎಲ್ಲ ಬೆನ್ನಿಗಿದ್ರು, ಇದನ್ ಮಾಡಿದ್ರು ಇದ್ ಮಾಡಿದ್ರು. ಅವಳ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮುಂದೆ ಬಂದಿದ್ದಾಳೆ. ಓದೋವಾಗಿಂದನೂ ನಂಗೆ ಪರಿಚಯ ಇದ್ದಾಳೆ. ಅವಾಗಿಂದನು ಆ ದೇವ್ರವಳು ಪಾಪ ಮಧ್ಯ ಕಷ್ಟ ಕೊಟ್ರು ಅದನ್ನ ಯಾವತ್ತೂ ಅವಳು ಎಲ್ಲೂ ತೋರ್ಸಿದ್ದಿಲ್ಲ. ಯಾವತ್ ನೋಡಿದ್ರು ಮುಖದ ಮೇಲೆ ಅವಳ ಮುಖದ ಮೇಲೆ ಸ್ಮೈಲ್ ಇರುತ್ತೆ. ಅದ್ ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ. ಅದನ್ನ ಆತರ ಒಬ್ಬ ಜವಾಬ್ದಾರಿ ಜವಾಬ್ದಾರತೆಯಾಗ ಮಗಳಾಗಿ ಸೊಸೆಯಾಗಿ ಅವಳು ಮತ್ತೆ ತನ್ನ ಮಗನ ತುಂಬಾ ಒಳ್ಳೆ ಪ್ರಜೆಯನ್ನಾಗಿ ಒಂದ್ ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾಳೆ. ನಿಜವಾಗ್ಲೂ ಅಂದ್ರೆ ಅವಳು ನಮಗ್ ಮಾದರಿ ಅವಳು ನಮ್ಗೆ.
ಆ ತರ ಎಲ್ಲ ನಮ್ಮ ಹೆಣ್ಮಕ್ಳಿಗೂ ಅವಳ ಧೈರ್ಯ ನಮ್ಗೆಲ್ಲರಿಗೂ ಬರ್ಲಿ ಅಂತಂತೇಳಿ ಆಶಿಸ್ತಾ, ನಂಗೆ ಇವತ್ತಿಂದ ಎಲ್ಲರೂ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ಮನಪೂರ್ವಕ ನಮಸ್ಕಾರ.